ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ಮಾತಾಡೋಕೆ ಹೊರಟಿರೋ ವಿಷಯ ಇದೆಯಲ್ಲ, ಇದು ಮಧ್ಯಪ್ರಾಚ್ಯವನ್ನೇ ಅಲ್ಲಾಡಿಸಿ ಬಿಡುವಂತಹ ಒಂದು ಸುದ್ದಿ. ಒಂದು ಕ್ಷಣ ಯೋಚನೆ ಮಾಡಿ, ಇಸ್ರೇಲ್ ಮುಂದಿನ ಟಾರ್ಗೆಟ್ ಟರ್ಕಿ ಆಗಿರಬಹುದಾ? ಕೇಳೋಕೆ ಇದು ಯಾವುದೋ ಸಿನಿಮಾದ ಕತೆ ತರ ಅನ್ನಿಸಬಹುದು. ಆದರೆ ಸದ್ಯಕ್ಕೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಡೀತಿರೋ ಚರ್ಚೆನೆಗಿದು. ಇಸ್ರೇಲ್ ಶೀಘ್ರದಲ್ಲೇ ಟರ್ಕಿ ಮೇಲೆ ದಾಳಿ ಮಾಡಲು ಯೋಚಿಸ್ತಾ ಇದೆಯಾ ಅನ್ನೋ ಪ್ರಶ್ನೆ ಎಲ್ಲೆಡೆ ಹರಿದಾಡ್ತಾಗಿದೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಮಧ್ಯಪ್ರಾಚ್ಯ ಅನ್ನೋದು ಒಂದು ರೀತಿ ಬೆಂಕಿಯ ಕುಲುಮೆಗಿದ್ದ ಹಾಗೆ. ಜಗತ್ತಿನ 50%ಕ್ಕೂ ಹೆಚ್ಚು ತೈಲ ಸಿಗೋದೇ ಅಲ್ಲಿ. ಹಾಗಾಗಿಯೇ ಇಲ್ಲಿ ಯಾವಾಗಲೂ ಯುದ್ಧ, ಏರ್ ಸ್ಟ್ರೈಕ್, ಸಂಘರ್ಷ ಅನ್ನೋದು ಸರ್ವೇ ಸಾಮಾನ್ಯ. ಆದರೆ ಈ ಬಾರಿ ವಿಷಯ ಸ್ವಲ್ಪ ಗಂಭೀರವಾಗಿದೆ. ಯಾಕಂದ್ರೆ ಇಸ್ರೇಲ್ ಈಗಾಗಲೇ 6 ದೇಶಗಳ ಮೇಲೆ ದಾಳಿಯನ್ನ ಮಾಡಿದೆ. Palestine, Lebanon, Syria, Yemen, Iran ಮತ್ತು ಇತ್ತೀಚೆಗೆ ಕತಾರ್. ಈಗ 7ನೇ ದೇಶ ಟರ್ಕಿ ಆಗಿರಬಹುದಾ ಅನ್ನೋ ಭಯ ಶುರುವಾಗಿದೆ. ಈ ಬಗ್ಗೆ ಯಾಕೆ ಇಷ್ಟೊಂದು ಆರ್ಟಿಕಲ್ಗಳು ಪ್ರಕಟವಾಗಿವೆ? ಯಾಕೆ ಟರ್ಕಿಯ ರಾಜಧಾನಿ ಅಂಕಾರಾದಲ್ಲಿ ಒಂದು ರೀತಿ ಆತಂಕದ ವಾತಾವರಣ ನಿರ್ಮಾಣವಾಗಿದೆ? ಇದರ ಹಿಂದೆ ಒಂದು ದೊಡ್ಡ ಕಾರಣವಿದೆ ಸ್ನೇಹಿತರೆ. ಆ ಕಾರಣ ಏನು ಅಂದ್ರೆ, ಒಂದು ವೇಳೆ ಇಸ್ರೇಲ್ ಟರ್ಕಿಯ ಮೇಲೆ ದಾಳಿಯನ್ನ ಮಾಡಿದ್ರೆ ಏನಾಗಬಹುದು? ಬನ್ನಿ ಈ ವಿಡಿಯೋದಲ್ಲಿ ಎಲ್ಲವನ್ನ ಹೇಳ್ತೀವಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಮೊದಲಿಗೆ ಈ ಚರ್ಚೆ ಯಾಕೆ ಶುರುವಾಯಿತು ಅಂತ ನೋಡೋದಾದ್ರೆ, ಇದಕ್ಕೆ ಕಾರಣ ಇಸ್ರೇಲ್ ಇತ್ತೀಚೆಗೆ ಮಾಡಿದ ಒಂದು ಅನಿರೀಕ್ಷಿತ ದಾಳಿ. ಯಾರು ಊಹಿಸಿರಲಿಲ್ಲ ಇಸ್ರೇಲ್ ಕತಾರ್ ದೇಶದ ರಾಜಧಾನಿ ದೋಹಾದ ಮೇಲೆ ಬಾಂಬನ್ನ ಹಾಕಿ ಹಮಾಸ್ ನಾಯಕನನ್ನ ಕೊಲ್ಲುತ್ತೆ ಅಂತ. ಕತಾರ್ ಒಂದು ಸಾರ್ವಭೌಮ ದೇಶ, ಆದ್ರೂ ಇಸ್ರೇಲ್ ಆ ರೆಡ್ ಲೈನ್ ಅನ್ನ ದಾಟಿತ್ತು. ಇಸ್ರೇಲ್ ಕತಾರ್ಗೆ ನುಗ್ಗಿ ಹೊಡೆಯುತ್ತೆ ಅಂದ ಮೇಲೆ ಟರ್ಕಿಯ ಮೇಲೆ ದಾಳಿ ಮಾಡೋದು ಅಚ್ಚರಿಯೇನಲ್ಲ ಅನ್ನೋ ಮಾತುಗಳು ಈಗ ಕೇಳಿ ಬರ್ತಾ ಇವೆ. ಅದಕ್ಕಾಗಿ ಜಗತ್ತಿನಾದ್ಯಂತ ಈ ಆರ್ಟಿಕಲ್ಗಳು ಪ್ರಕಟವಾಗ್ತಾಗಿವೆ. ಕತಾರ್ನಲ್ಲಿ ಹಮಾಸ್ ವಿರುದ್ಧದ ವೈಮಾನಿಕ ದಾಳಿಯ ನಂತರ ಇಸ್ರೇಲ್ ಬೆದರಿಕೆಯಿಂದ ಟರ್ಕಿ ಚಿಂತೆಗೀಡಾಗಿದೆ ಅಂತ ವರದಿಗಳು ಹೇಳ್ತಾಗಿವೆ. ಈ ಭಯಕ್ಕೆ ಮತ್ತೊಂದು ಕಾರಣ ಅಂದ್ರೆ ಇಸ್ರೇಲ್ನ ಪ್ರಧಾನಿ ಬೆಂಜಮಿನ್ ನೇತನ್ಯಾಹು ಅವರೇ ನೀಡಿರುವ ಒಂದು ಸ್ಫೋಟಕ ಹೇಳಿಕೆ. ಸ್ನೇಹಿತರೆ, ಇಸ್ರೇಲ್ ಪ್ರಧಾನಿ ನೇತನ್ಯಾಹು ಇತ್ತೀಚೆಗೆ ಅಮೆರಿಕದ ಅಧಿಕಾರಿ ಮಾರ್ಕೋ ರೂಬಿಯೋ ಜೊತೆ ನಿಂತು ಒಂದು ವಿಡಿಯೋದಲ್ಲಿ ಬಹಳ ಸ್ಪಷ್ಟವಾಗಿ ಒಂದು ಮಾತನ್ನ ಹೇಳ್ತಾರೆ. ಆ ಮಾತು ಇಡೀ ಜಗತ್ತನ್ನೇ ಇಸ್ರೇಲ್ ಕಡೆ ತಿರುಗಿ ನೋಡುವಂತೆ ಮಾಡಿದೆ. ಅವರೇನಂದ್ರು ಗೊತ್ತಾ? ಹಮಾಸ್ನ ಭಯೋತ್ಪಾದಕರು ಜಗತ್ತಿನ ಯಾವುದೇ ಮೂಲೆಯಲ್ಲಿದ್ರೂ ಸರಿ, ಯಾವುದೇ ದೇಶದಲ್ಲಿ ಅಡಗಿಕೊಂಡಿದ್ರೂ ಸರಿ, ನಾವು ಅವರನ್ನ ಅಲ್ಲೇ ಹೋಗಿ ಮುಗಿಸ್ತೇವೆ ಅಂತ. ಈ ಒಂದು ಹೇಳಿಕೆ ಸಾಕು ಇಸ್ರೇಲ್ನ ಮುಂದಿನ ನಡೆಯೇನು ಅನ್ನೋದನ್ನ ಊಹಿಸೋಕೆ. ಹಾಗಾದ್ರೆ ಇದಕ್ಕೂ ಟರ್ಕಿಗೂ ಏನು ಸಂಬಂಧ ಅಂತ ನೀವು ಕೇಳಬಹುದು. ಸಂಬಂಧ ಇದೆ.
ಜಗತ್ತಿಗೆಲ್ಲ ತಿಳಿದಿರುವ ಒಂದು ಸತ್ಯ ಅಂದ್ರೆ ಹಮಾಸ್ನ ಅನೇಕ ಪ್ರಮುಖ ಕಾರ್ಯಕರ್ತರು, ಅದರಲ್ಲೂ ಮುಖ್ಯವಾಗಿ ಹಮಾಸ್ನ ಸೈಬರ್ ಡಿವಿಷನ್ ಅಂದ್ರೆ ಅವರ ಆನ್ಲೈನ್ ಕಾರ್ಯಾಚರಣೆಗಳನ್ನ ನೋಡಿಕೊಳ್ಳುವ ಪ್ರಮುಖ ಲೀಡರ್ಗಳು ಅಡಗಿರೋದು ಟರ್ಕಿಯಲ್ಲಿ. ಈ ವಿಷಯವನ್ನ ಇಸ್ರೇಲ್ ಈಗಾಗಲೇ ಹಲವು ಬಾರಿ ಜಗತ್ತಿನ ಮುಂದೆ ಹೇಳಿದೆ. ಹಾಗಾಗಿ Netanyahu ಅವರ ಹೇಳಿಕೆಯ ನೇರ ಅರ್ಥವೇ ಟರ್ಕಿಯಲ್ಲಿರುವ ಹಮಾಸ್ ಲೀಡರ್ಗಳನ್ನ ಮುಗಿಸಲು ನಾವು ಟರ್ಕಿಯ ಮೇಲೂ ದಾಳಿಯನ್ನ ಮಾಡಲು ಸಿದ್ಧ ಅನ್ನೋದು. ಇದಕ್ಕೆ ಸಮರ್ಥನೆ ಕೊಡಲು Netanyahu ಒಂದು ಹಳೆಯ ಉದಾಹರಣೆಯನ್ನು ಕೊಟ್ಟಿದ್ದಾರೆ. 1972ರಲ್ಲಿ ಜರ್ಮನಿಯ ಮ್ಯೂನಿಕ್ ಒಲಿಂಪಿಕ್ಸ್ ವೇಳೆ ಭಯೋತ್ಪಾದಕರು ಇಸ್ರೇಲಿ ಕ್ರೀಡಾಪಟುಗಳನ್ನ ಹತ್ಯೆ ಮಾಡಿದ್ರು. ಆನಂತರ ಇಸ್ರೇಲ್ನ ಗುಪ್ತಚರ ಸಂಸ್ಥೆ ಮೊಸಾದ್ ಆ ಕೃತ್ಯದಲ್ಲಿ ಭಾಗಿಯಾಗಿದ್ದ ಪ್ರತಿಯೊಬ್ಬ ಉಗ್ರನನ್ನ ಜಗತ್ತಿನ ಬೇರೆ ಬೇರೆ ದೇಶಗಳಲ್ಲಿ ಹುಡುಕಿ ಹುಡುಕಿ ಹತ್ಯೆಯನ್ನ ಮಾಡಿತ್ತು. ಅದೇ ತರ್ಕವನ್ನ ಈಗ Netanyahu ಬಳಸ್ತಾಗಿದ್ದಾರೆ. ಅವರ ಪ್ರಕಾರ ನಾವು ಆ ದೇಶಗಳ ಮೇಲೆ ದಾಳಿಯನ್ನ ಮಾಡ್ತಿಲ್ಲ, ನಾವು ಆ ದೇಶಗಳ ನೆಲದಲ್ಲಿ ಅಡಗಿರುವ ಭಯೋತ್ಪಾದಕರ ಮೇಲೆ ದಾಳಿಯನ್ನ ಮಾಡ್ತಾಗಿದ್ದೇವೆ. ಕೆಲವೊಮ್ಮೆ ಆ ದೇಶಗಳಿಗೆ ತಮ್ಮ ನೆಲದಲ್ಲಿ ಉಗ್ರರು ಇದ್ದಾರೆ ಅನ್ನೋ ವಿಷಯವೇ ಗೊತ್ತಿರೋದಿಲ್ಲ. ಹಾಗಾಗಿ ನಮ್ಮ ನಾಗರಿಕರನ್ನ ರಕ್ಷಿಸಿಕೊಳ್ಳಲು ಬೇರೆ ದೇಶಗಳಿಗೆ ನುಗ್ಗಿ ಉಗ್ರರನ್ನ ಸಾಯಿಸುವ ಸಂಪೂರ್ಣ ಹಕ್ಕು ಒಂದು ಪ್ರಜಾಪ್ರಭುತ್ವ ರಾಷ್ಟ್ರಕ್ಕಿದೆ. ಈ ಹೇಳಿಕೆ ಮೂಲಕ Netanyahu ಇಡೀ ಜಗತ್ತಿಗೆ ಒಂದು ಕ್ಲಿಯರ್ ಸಿಗ್ನಲ್ ಅನ್ನ ಕೊಟ್ಟಿದ್ದಾರೆ. ಟರ್ಕಿಯಲ್ಲಿರುವ ಹಮಾಸ್ ನಾಯಕರನ್ನ ಮುಗಿಸಲು ನಾವು ಯಾವುದೇ ಕ್ಷಣದಲ್ಲಿ ದಾಳಿಯನ್ನ ಮಾಡಬಹುದು ಅಂತ. ಈಗ ನಿಮ್ಮ ತಲೆಯಲ್ಲಿ ಒಂದು ದೊಡ್ಡ ಪ್ರಶ್ನೆ ಮೂಡಿರಬಹುದು, ಹೇಗ್ರಿ ಇದೆಲ್ಲ ಸಾಧ್ಯ ಅಂತ. ಟರ್ಕಿ ಒಂದು ನ್ಯಾಟೋ ಸದಸ್ಯ ರಾಷ್ಟ್ರ ಅಲ್ವಾ? ನ್ಯಾಟೋ ದೇಶದ ಮೇಲೆ ದಾಳಿಯನ್ನ ಮಾಡಿದ್ರೆ ಉಳಿದ ಎಲ್ಲಾ 30ಕ್ಕೂ ಹೆಚ್ಚು ನ್ಯಾಟೋ ದೇಶಗಳು ಸೇರಿ ಇಸ್ರೇಲ್ ಮೇಲೆ ಯುದ್ಧ ಸಾರೋದಿಲ್ವಾ? ಹೌದು, ಟರ್ಕಿ ಒಂದು ನ್ಯಾಟೋ ದೇಶ. ಒಂದು ವೇಳೆ ಇಸ್ರೇಲ್ ಟರ್ಕಿಯ ಮೇಲೆ ದಾಳಿಯನ್ನ ಮಾಡಿದ್ರೆ ಟರ್ಕಿ ತಕ್ಷಣ ನ್ಯಾಟೋದ ಆರ್ಟಿಕಲ್ 5 ಅನ್ನ ಬಳಸಲು ಪ್ರಯತ್ನಿಸುತ್ತೆ. ಆರ್ಟಿಕಲ್ 5 ಪ್ರಕಾರ ಒಂದು ನ್ಯಾಟೋ ದೇಶದ ಮೇಲೆ ದಾಳಿಯನ್ನ ಮಾಡಿದ್ರೆ ಎಲ್ಲ ಸದಸ್ಯ ರಾಷ್ಟ್ರಗಳ ಮೇಲಿನ ದಾಳಿ ಅಂತ ಅದನ್ನ ಪರಿಗಣಿಸಲಾಗುತ್ತೆ. ಆದ್ರೆ ಟರ್ಕಿ ಮೊದಲು ಆರ್ಟಿಕಲ್ 4 ಅನ್ನ ಬಳಸುವ ಸಾಧ್ಯತೆ ಇದೆ. ಅಂದ್ರೆ ಎಲ್ಲ ನ್ಯಾಟೋ ದೇಶಗಳನ್ನ ಒಂದು ಸಭೆಗೆ ಕರೆದು, ನೋಡಿ ನಮ್ಮ ದೇಶದ ಮೇಲೆ ದಾಳಿಯಾಗಿದೆ, ನಾವೀಗ ಏನು ಮಾಡಬೇಕು ಅಂತ ಚರ್ಚೆಯನ್ನ ನಡೆಸುತ್ತೆ. ಟರ್ಕಿ ಖಂಡಿತವಾಗಿಯೂ ನ್ಯಾಟೋವನ್ನ ಇಸ್ರೇಲ್ ವಿರುದ್ಧ ಎತ್ತುಕಟ್ಟಲು ತನ್ನೆಲ್ಲ ಪ್ರಯತ್ನವನ್ನ ಮಾಡುತ್ತೆ. ಆದ್ರೆ ನ್ಯಾಟೋ ಇಸ್ರೇಲ್ ವಿರುದ್ಧ ಕ್ರಮವನ್ನ ಕೈಗೊಳ್ಳುತ್ತಾ? ಉತ್ತರ ಬಹುತೇಕ ಇಲ್ಲ ಅಂತಾನೆ ಹೇಳ್ಬಹುದು. ಯಾಕಂದ್ರೆ ನ್ಯಾಟೋದ ಅತಿದೊಡ್ಡ ಮತ್ತು ಶಕ್ತಿಶಾಲಿ ದೇಶ ಅಮೆರಿಕ, ಇಸ್ರೇಲ್ನ ಪರಮಾಪ್ತ ಮಿತ್ರ. ಇಸ್ರೇಲ್ ನಮ್ಮ ಅತ್ಯಂತ ಪ್ರಮುಖ ಮತ್ತು ಶಕ್ತಿಶಾಲಿ ಮಿತ್ರ ರಾಷ್ಟ್ರ ಅಂತ ಅಮೆರಿಕವೇ ರೆಕಾರ್ಡ್ನಲ್ಲಿ ಹೇಳಿದೆ. ಹಾಗಾಗಿ ಅಮೆರಿಕ ಖಂಡಿತವಾಗಿಯೂ ಇಸ್ರೇಲ್ ವಿರುದ್ಧ ನ್ಯಾಟೋ ಯಾವುದೇ ಸೇನಾ ಕ್ರಮ ತೆಗೆದುಕೊಳ್ಳಲು ಬಿಡೋದಿಲ್ಲ. ಏನಿದ್ರೂ ಎಲ್ಲರೂ ಸೇರಿ ಒಂದು ಖಂಡನಾ ನಿರ್ಣಯವನ್ನ ಹೊರಡಿಸಬಹುದಷ್ಟೇ. ಇದರಿಂದ ಟರ್ಕಿಗೆ ಯಾವುದೇ ದೊಡ್ಡ ಸಹಾಯವಾಗೋದಿಲ್ಲ.
ಸರಿ, ಹಾಗಾದ್ರೆ ಇಸ್ರೇಲ್ ದಾಳಿ ಮಾಡಿಯೇ ಬಿಡುತ್ತಾ? ಸದ್ಯದ ಪರಿಸ್ಥಿತಿಯಲ್ಲಿ ಇದು ಅಷ್ಟು ಸುಲಭವಲ್ಲ ಸ್ನೇಹಿತರೆ. ಯಾಕಂದ್ರೆ ಕತಾರ್ ಮೇಲೆ ದಾಳಿಯಾದ ತಕ್ಷಣ ಟರ್ಕಿ ಈಗ ಹೈ ಅಲರ್ಟ್ ಮೋಡ್ನಲ್ಲಿದೆ. ಅವರ ವಾಯುಪಡೆ ರಾಡರ್ಗಳು ಹಗಲು ರಾತ್ರಿ ಕಣ್ಗಾವಲಿನಲ್ಲಿ ಇಟ್ಟಿವೆ. ಇಸ್ರೇಲ್ನ F-35 fighter ಜೆಟ್ಗಳು ಯಾವುದೇ ಕ್ಷಣದಲ್ಲಿ ಬರಬಹುದು ಅಂತ ಅವರು ನಿರೀಕ್ಷಿಸ್ತಾ ಇದ್ದಾರೆ. ಹಾಗಾಗಿ ಇಸ್ರೇಲ್ ತಕ್ಷಣವೇ ದಾಳಿ ಮಾಡುವ ಬದಲು ಒಂದು ಡಿಲೇಡ್ ಸ್ಟ್ರೈಕ್ ಅಂದ್ರೆ ತಡವಾಗಿ ದಾಳಿ ಮಾಡುವ ತಂತ್ರವನ್ನ ಅನುಸರಿಸಬಹುದು. ಯಾಕಂದ್ರೆ ಒಂದು ದೇಶ ಸದಾಕಾಲ ಹೈ ಅಲರ್ಟ್ ಮೋಡ್ನಲ್ಲಿ ಇರಲು ಎಷ್ಟು ಹಣ ಖರ್ಚಾಗುತ್ತೆ ಹೇಳಿ? ಕೆಲವು ತಿಂಗಳುಗಳ ನಂತರ ಟರ್ಕಿ ಸ್ವಲ್ಪ ನಿರಾಳವಾದಾಗ, ತಮ್ಮ ಕಣ್ಗಾವಲನ್ನ ಸ್ವಲ್ಪ ಸಡಿಲಗೊಳಿಸಿದಾಗ ಇಸ್ರೇಲ್ ಆ ಅವಕಾಶವನ್ನ ಬಳಸಿಕೊಂಡು ಮಿಂಚಿನ ದಾಳಿಯನ್ನ ನಡೆಸುವ ಸಾಧ್ಯತೆಗಿದೆ. ಇನ್ನು ಸೇನಾ ಶಕ್ತಿಯನ್ನ ಹೋಲಿಸಿದ್ರೆ ಇಸ್ರೇಲ್ ಮುಂದೆ ಟರ್ಕಿ ವಾಯುಪಡೆ ದುರ್ಬಲವಾಗಿದೆ. ಇಸ್ರೇಲ್ ಬಳಿ ಜಗತ್ತಿನ ಅತ್ಯಾಧುನಿಕ 5ನೇ ತಲೆಮಾರಿನ F-35 stealth fighter ಜೆಟ್ಗಳಿವೆ. ಇವು ರಾಡಾರ್ ಕಣ್ಣಿಗೆ ಸುಲಭವಾಗಿ ಬೀಳೋದಿಲ್ಲ. ಆದರೆ ಟರ್ಕಿ ಬಳಿ ಇರೋದು ಹಳೆಯ F-16 ಮತ್ತು F-4 fighter ಜೆಟ್ಗಳು. ಇಸ್ರೇಲ್ನ F-35 ಅನ್ನ ತಡೆಯುವಂತಹ ಶಕ್ತಿಶಾಲಿ ವಾಯು ರಕ್ಷಣಾ ವ್ಯವಸ್ಥೆ ಕೂಡ ಟರ್ಕಿ ಬಳಿಯಿಲ್ಲ. ಆದರೂ ಒಂದು ದೇಶ ಹೈ ಅಲರ್ಟ್ನಲ್ಲಿದ್ದಾಗ ಅವರ F-16 ಜೆಟ್ಗಳು ಸನ್ನದ್ಧ ಸ್ಥಿತಿಯಲ್ಲಿರ್ತವೆ ಮತ್ತು ಅವರ ಎಲೆಕ್ಟ್ರಿಕ್ ವಾರ್ಫೇರ್ ಸಿಸ್ಟಮ್ಗಳು ಇಸ್ರೇಲ್ಗೆ ಸ್ವಲ್ಪ ಮಟ್ಟಿನ ತೊಂದರೆಯನ್ನು ಸಹ ಕೊಡಬಹುದು. ಹಾಗಾಗಿ ಇಸ್ರೇಲ್ ಖಂಡಿತವಾಗಿಯೂ ಸರಿಯಾದ ಸಮಯಕ್ಕೆ ಕಾಯ್ತಾ ಇರುತ್ತೆ. ಒಂದು ವೇಳೆ ಈ ದಾಳಿ ನಡೆದೇ ಹೋಯ್ತು ಅಂದ್ಕೊಳ್ಳಿ, ಅದರ ನಂತರ ಮಧ್ಯಪ್ರಾಚ್ಯದ ಚಿತ್ರಣವೇ ಬದಲಾಗಬಹುದು. ಇರಾನ್, ಸಿರಿಯಾ, ಕತರ್, ಈಗ ಟರ್ಕಿ, ಹೀಗೆ ಇಸ್ರೇಲ್ ಒಂದರ ನಂತರ ಒಂದರಂತೆ ಪ್ರಮುಖ ಇಸ್ಲಾಮಿಕ್ ದೇಶಗಳ ಮೇಲೆ ದಾಳಿ ಮಾಡ್ತಾಗಿದೆ. ಇದನ್ನ ನೋಡಿಕೊಂಡು ಉಳಿದ ಅರಬ್ ದೇಶಗಳು, OIC ಸದಸ್ಯರು ಅಂದ್ರೆ ಆರ್ಗನೈಸೇಷನ್ ಆಫ್ ಇಸ್ಲಾಮಿಕ್ ಕೋಆಪರೇಷನ್ ಸದಸ್ಯ ರಾಷ್ಟ್ರಗಳು ಸುಮ್ಮನಿರ್ತವ? ಅವರೆಲ್ಲರೂ ಒಟ್ಟಾಗಿ ಇಸ್ರೇಲ್ ವಿರುದ್ಧ ಏನಾದರೂ ದೊಡ್ಡ ಕ್ರಮವನ್ನ ಕೈಗೊಳ್ಳಬಹುದಾ? ಉದಾಹರಣೆಗೆ ತೈಲ ಪೂರೈಕೆಯನ್ನ ನಿಲ್ಲಿಸುವಂತಹ ನಿರ್ಧಾರಕ್ಕೆ ಬರಬಹುದು. ಇದು ಜಾಗತಿಕ ಮಟ್ಟದಲ್ಲಿ ದೊಡ್ಡ ಪರಿಣಾಮವನ್ನ ಬೀರಲಿದೆ. ಇನ್ನೊಂದು ಆತಂಕಕಾರಿ ವಿಷಯವೇನೆಂದ್ರೆ ಇಸ್ರೇಲ್ನ ಈ ಹೊಸ ಪಾಲಿಸಿ ಇದೆಯಲ್ಲ, ಉಗ್ರರು ಎಲ್ಲೇ ಇದ್ರೂ ಹೊಡಿತೀವಿ ಅನ್ನೋದು, ಇದು ಕೇವಲ ಟರ್ಕಿಗೆ ಸೀಮಿತವಾಗಿಲ್ಲ ಸ್ನೇಹಿತರೆ. ಇವತ್ತು ನಾನು ಹೇಳ್ತಾ ಇರುವ ಈ ಮಾತನ್ನ ನೆನ್ಪಿಟ್ಕೊಳ್ಳಿ. ಬಹುಶಃ ಇನ್ನು 2-3 ವರ್ಷಗಳ ನಂತರ ಇದು ನಿಜವಾದ್ರೂ ಆಗಬಹುದು. ಇಸ್ರೇಲ್ನ ಇದೇ ತರ್ಕದ ಪ್ರಕಾರ ನಾಳೆ ಪಾಕಿಸ್ತಾನದಲ್ಲಿ ತಮಗೆ ಬೇಕಾದಂತಹ ಭಯೋತ್ಪಾದಕ ಅಡಗಿದ್ದಾನೆ ಅಂತ ಅವರಿಗೆ ಅನ್ಸಿದ್ರೆ ಅವರು ಪಾಕಿಸ್ತಾನದ ಮೇಲೂ ಸಹ ದಾಳಿಯನ್ನ ಮಾಡುವ ಧೈರ್ಯವನ್ನ ಮಾಡಬಹುದು. ಅವರ ಹೇಳಿಕೆಗಳು ಅಂತಹದ್ದೊಂದು ಮುನ್ಸೂಚನೆಯನ್ನು ಸಹ ನೀಡ್ತಾಗಿವೆ. ಒಟ್ನಲ್ಲಿ ಮಧ್ಯಪ್ರಾಚ್ಯದಲ್ಲಿ ಏನೋ ಒಂದು ದೊಡ್ಡ ಘಟನೆ ನಡೆಯುವ ಎಲ್ಲಾ ಲಕ್ಷಣಗಳು ಸಹ ಕಾಣಿಸ್ತಾಗಿವೆ. ಇಸ್ರೇಲ್ ಮತ್ತು ಟರ್ಕಿ ನಡುವಿನ ಪರಿಸ್ಥಿತಿ ದಿನದಿಂದ ದಿನಕ್ಕೆ ಬಿಸಿಯಾಗ್ತಾಗಿದೆ. ಮುಂದಿನ ಕೆಲವು ತಿಂಗಳುಗಳು ಬಹಳ ನಿರ್ಣಾಯಕವಾಗಲಿವೆ. ಸ್ನೇಹಿತರೆ, ಈ ವಿಷಯದ ಬಗ್ಗೆ ನಿಮ್ಗೇನನ್ಸುತ್ತೆ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.